Hi ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಬಿರಿಯಾನಿ ಯಾವ ಥರ ಮಾಡ್ತಾರೆ ಅಂತ ಹೇಳ್ಕೊಡ್ತೀನಿ. ಸೊ ತುಂಬ ಟೇಸ್ಟಿಯಾಗಿರುತ್ತೆ ಈ ಬಿರಿಯಾನಿ. ಅದು ಅಲ್ಲದೆ ನನಗೆ ಈ ಬಿರಿಯಾನಿ ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಡ್ತಾ ಇರೋದು ಸ್ಫೂರ್ತಿಯವರು. ಸೊ ಹಾಗೆ ನಿಮಗೂ ಹೇಳ್ಕೊಟ್ಟಂಗೆ ಆಗುತ್ತೆ ಅಂತೇಳಿ ಇವತ್ತಿನ ವೀಡಿಯೋನ ಮಾಡಿದ್ದೀನಿ. ಸೊ ಫಸ್ಟು ನಾನಿಲ್ಲಿ ಒಂದು ಪಾತ್ರೆನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಒಂದು 3 ಟೀ ಸ್ಪೂನ್ ಆಯಿಲ್ನ ಹಾಕಿದ್ದೀನಿ. ಸೊ ಇವಾಗ ಎಣ್ಣೆ ಕಾದಿದೆ. ಅದಕ್ಕೆ ಇವಾಗ ನಾನು ಫಸ್ಟು ಮಸಾಲೆ ಐಟಮ್ಸ್ನ ಹಾಕ್ತಾಯಿದ್ದೀನಿ. ಅಂದರೆ ಬಾತ್ಗೆ ನಾವು ಗೀ ರೈಸ್ಗೆಲ್ಲ ಏನೇನು ಹಾಕ್ತೀವಿ, ಪಲಾವ್ ಎಲೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಇದನ್ನೆಲ್ಲ ನಾನಿವಾಗ ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ಹಾಕಬೇಕಾದ್ರೆ ಎಣ್ಣೆ ತುಂಬ ಜಾಸ್ತಿ ಕಾದಿರಬಾರ್ದು, ಏನಕ್ಕಂದರೆ ತುಂಬ ಸೀದೋಗ್ದಂಗೆ ಆಗಿಬಿಡುತ್ತೆ. ಅದಕ್ಕೆ ಲೈಟಾಗಿ ಎಣ್ಣೆ ಕಾದಾಗ ಇದನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಸೊ ನಾನು ಅದಕ್ಕೆ ಮನೆಗೆ ಹೋದಾಗ ಅವ್ರ ಮನೆ ಈ ರೀತಿ ಬಿರಿಯಾನಿ ಮಾಡಿದರು. ಸೊ ನನಗೆ ತುಂಬ ಇಷ್ಟ ಆಗಿತ್ತು. ಅದಕ್ಕೆ ನಾನಿವತ್ತು ಅವ್ರ ಕೈಲಿ ಹೇಳಿಸ್ಕೊತಾ ಇದ್ದೀನಿ. ತುಂಬ ದಿನದಿಂದ ಹೇಳಿಸ್ಕೋಬೇಕಿತ್ತು ಅಂತ ಆಸೆ ಇತ್ತು, ಆದರೆ ಟೈಮ್ ಸಿಗ್ತಾ ಇರಲಿಲ್ಲ. ಅದಕ್ಕೆ ಇವತ್ತು ಹೇಳ್ಕೊಡ್ತಾ ಇದ್ದಾರೆ. ಹಾಗೆ ಇವಾಗ ನಾನು ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ, ಒಂದು ಇಡೀ ಸಾಂಬಾರು ಸೊಪ್ಪು, ಒಂದು ಇಡೀ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಪ್ಲೇಟ್ನ ಮುಚ್ಚಿಬಿಟ್ಟಿದ್ದೀನಿ. ಏನಕ್ಕಂದರೆ ಮೆಣಸಿನ್ಕಾಯಿ ಎಣ್ಣೆ ಒಳಗೆ ಹಾಕಿದಾಗ ಸೊ ಅದು ಸ್ವಲ್ಪ ಸಿಡಿಯೋ ಥರ ಆಗುತ್ತೆ, ಆ ಎಣ್ಣೆ ಎಲ್ಲ ಮೇಲ್ಗಡೆ ಹಾರ್ತಾ ಇರುತ್ತೆ, ಅದಕ್ಕೋಸ್ಕರ. ಸೊ ಈ ರೀತಿ ಮುಚ್ಚೋದ್ರಿಂದ ಅದು ಆಗೋದಿಲ್ಲ. ನೋಡಿ ಇವಾಗ ಯಾವ ರೀತಿ ವಿಡಿಯೋದಲ್ಲಿ ಕಾಣಿಸ್ತಾ ಐತೆ, ಅದಕ್ಕೋಸ್ಕರ. ಸೊ ನಿಮಗೂ ಗೊತ್ತು ಮೆಣಸಿನ್ಕಾಯಿನ ಎಣ್ಣೆ ಒಳಗೆ ಹಾಕಿದ್ರೆ ಯಾವ ರೀತಿ ಆಗುತ್ತೆ ಅಂತ. ಸೊ ಇವಾಗ ನೀಟಾಗಿ ಎಲ್ಲನೂ ಫ್ರೈ ಮಾಡ್ಕೋಬೇಕು. ನೋಡಿ ಇವಾಗ ನಾವು ಎಷ್ಟು ಫ್ರೈ ಮಾಡಿದ್ದೀವಿ, ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಗ್ಯಾಸ್ನ ಆಫ್ ಮಾಡ್ತಾಯಿದ್ದೀವಿ. ಇದು ಇವಾಗ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ಇವಾಗ ಇದು ತಣ್ಣಗಾಗಿದೆ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಏನು ಮಸಾಲೆನ ಹುರ್ಕೊಂಡಿದ್ದೀನಿ ಅದನ್ನು. ಇವಾಗ ಅದಕ್ಕೆ ಒಂದು ಇಡೀ ಬೆಳ್ಳುಳ್ಳಿ ಹಾಗೆ ಒಂದು ಸ್ವಲ್ಪ ಶುಂಠಿನ ಹಾಕ್ತಾಯಿದ್ದೀನಿ. ಸೊ ಇವಾಗ ಇದನ್ನು ಪೇಸ್ಟ್ ಮಾಡ್ಕೋತಾ ಇದ್ದೀವಿ. ಇದನ್ನು ಫುಲ್ ಸಣ್ಣಕ್ಕೆ ಪೇಸ್ಟ್ ಮಾಡ್ಕೋಬೇಕು. ಇವಾಗ ನೋಡಿ ಪೇಸ್ಟ್ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ನಾವು ಒಂದು ಪಾತ್ರೆನ ಮತ್ತೆ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀವಿ. ಇಲ್ಲಿ ಬಂದು ನಾವು 3 ಪಾವು ಅಕ್ಕಿನ ಹಾಕ್ತಾ ಇರೋದು. ಅದಕ್ಕೆ ಸ್ವಲ್ಪ ದೊಡ್ಡದಾಗಿರೋ ಪಾತ್ರೆನೇ ತಗೊಂಡಿದ್ದೀವಿ. ಇವಾಗ ಇದಕ್ಕೆ ಫಸ್ಟು ಎಣ್ಣೆನ ಹಾಕ್ತಾಯಿದ್ದೀವಿ. ಒಂದು 4ರಿಂದ 5 ಟೀ ಸ್ಪೂನ್ ಎಣ್ಣೆನ ಹಾಕ್ತಾಯಿದ್ದೀವಿ. ಸೊ ಪಲಾವ್ಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಒಂದು 4ರಿಂದ 5 ಪಲಾವ್ ಎಲೆನ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕ್ತಾಯಿದ್ದೀವಿ. ಹಾಗೆ ಏಲಕ್ಕಿಕಾಯಿ, ಮರಾಠಿ ಮೊಗ್ಗು, ಸ್ಟಾರ್ ಹೂವು ಇದನ್ನೆಲ್ಲ ಹಾಕಿ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀವಿ. ಹಾಗೆ ಒಂದು 2 ಮೆಣಸಿನ್ಕಾಯಿನ ಚಿಕ್ಕದಾಗಿ ಪೀಸ್ ಮಾಡಿ ಹಾಕಿದ್ದೀವಿ. ಸೊ ಇಲ್ಲಿ ಅಪ್ಪಿ ಬಂದು ಫುಲ್ ಡ್ಯಾನ್ಸ್ ಎಲ್ಲ ಮಾಡ್ತಾವನೆ. ಅವನು ಒಂದು ಮೊಟ್ಟೆ ಕೋಳಿ ತಂದಿದ್ದೋ, ಸೊ ಅದರಲ್ಲಿ ಎಗ್ಗಿತ್ತು, ಅದನ್ನ ನೋಡ್ಬಿಟ್ಟು ಕೊಡು ಕೊಡು ಅಂತಲೇ ಇದ್ದ. ಅದಕ್ಕೆ ಬಂದು ಪಲಾವ್ ಮಾಡೋದು ಹೇಳ್ಕೊಟ್ರು. ನಾನು ಡಿಫ್ರೆಂಟಾಗಿ ಒಂದಿನ ಚಾಪೀಸ್ ಮಾಡಿರೋದು ವೀಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಸೊ ಅದನ್ನು ಯಾವ ಥರ ಮಾಡ್ತಾರೆ ಅಂತ ಅವ್ರಿಗೆ ಹೇಳ್ಕೊಟ್ಟೆ. ಸೊ ಇವಾಗ ನೆಕ್ಸ್ಟ್ ಇಲ್ಲಿ ಒಂದು 2ರಿಂದ 3 ಈರುಳ್ಳಿನ ಚಿಕ್ಕದಾಗಿ ಪೀಸ್ ಮಾಡಿ ಅದನ್ನ ಇವಾಗ ಹಾಕಿದ್ದೀವಿ. ಸೊ ಈರುಳ್ಳಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು. ಅಪ್ಪಿ ಮೊಟ್ಟೆ ಕೋಳಿ ತಂದಿದ್ವಲ್ಲ, ಅದನ್ನು ಅಪ್ಪ ಮನೆಯಲ್ಲೇ ಕ್ಲೀನ್ ಮಾಡಿದ್ರು. ಅದ್ರಲ್ಲಿ ಮೊಟ್ಟೆ ಇತ್ತು, ಅದು ನೋಡ್ಬಿಟ್ಟು ಸೊ ಸಂಜೆಯಿಂದ ಅದನ್ನು ಬೇಯಿಸ್ಕೊಡೋ ತನಕ ಬಿಡಲೇ ಇಲ್ಲ. ಅಂದರೆ ಫಸ್ಟು ಪಲಾವ್ ಮಾಡಿಬಿಡೋಣ, ಆಮೇಲೆ ಚಾಪೀಸ್ ಮಾಡೋಣ ಅಂತ ಅಂದ್ಕೊಂಡು ಫಸ್ಟ್ ಪಲಾವ್ ಮಾಡ್ತಾಯಿದ್ದು. ಹಾಗೆ ಈಗ ಒಂದು 4ರಿಂದ 5 ಎಲೆ ಪುದೀನ ಮತ್ತು ಕಸೂರಿ ಮೇಥಿನ ಹಾಕ್ತಾಯಿದ್ದೀವಿ. ಸೊ ಇವಾಗ ನೀಟಾಗಿ ಎಲ್ಲನೂ ಫ್ರೈ ಮಾಡ್ಕೋಬೇಕು. ಅಡುಗೆ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ ಗೈಸ್ ಅವನು. ಬಂದ್ಬಿಟ್ಟು ಅಮ್ಮ ಮೊಟ್ಟೆ ಬೇಯಿಸ್ತಾ ಬೇಯಿಸ್ತಾ ಅಂತ ಕೇಳ್ತಾನೇ ಇದ್ದ. ಸೊ ಹಾಗೆ ಇವಾಗ ಒಂದು ಹುಳಿ ಟೊಮೊಟೊ ತಗೊಂಡಿದ್ದೀವಿ. ಇದು ಬಂದು ಒಂದು 3 ಟೊಮೊಟೊ ತಗೊಂಡಿದ್ದೀವಿ. ಸೊ ಇದನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡಿದ್ದೀವಿ. ಇವಾಗ ಟೊಮೊಟೊನೇ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀವಿ. ಟೊಮೊಟೊ ಫುಲ್ ಸಾಫ್ಟ್ ಆಗಬೇಕು. ಸೊ ಟೊಮೊಟೊ ಬೇಗ ಸಾಫ್ಟ್ ಆಗಬೇಕು ಅಂದರೆ ನಿಮಗೂ ಗೊತ್ತು, ಉಪ್ಪನ್ನ ಹಾಕಬೇಕು ಒಂದು ಸ್ವಲ್ಪ. ಅದಕ್ಕೆ ಇವಾಗ ಒಂದು ಸ್ವಲ್ಪ ಉಪ್ಪನ್ನ ಹಾಕಿ ನೀಟಾಗಿ ಎಲ್ಲನೂ ಫ್ರೈ ಮಾಡ್ಕೊತಾ ಇದ್ದೀವಿ. ಸೊ ಟೊಮೊಟೊ ಫುಲ್ ಸಾಫ್ಟ್ ಆದರೆ ತುಂಬ ಚೆನ್ನಾಗಿರುತ್ತೆ. ಇವಾಗೆಲ್ಲನೂ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ನಾನಿನ್ನು ಇಲ್ಲಿ ವೀಡಿಯೋನ ಮಾಡ್ತಾಯಿದ್ದೆ, ಅದಕ್ಕೆ ಯಾವ ಥರ ಮಾಡ್ತಾರೆ ಅಂತ ಹೇಳ್ಕೊಡ್ತಾಯಿದ್ರು. ಇವಾಗ ನೀವು ನೋಡ್ತಾ ಇರ್ಬೋದು ಟೊಮೊಟೊ ಎಲ್ಲ ಫುಲ್ ಸಾಫ್ಟ್ ಆಗಿದೆ. ನೆಕ್ಸ್ಟ್ ಇವಾಗ ಇದಕ್ಕೆ ನಾವು ಚಿಕನ್ನ ಹಾಕ್ತಾಯಿದ್ದೀವಿ. ಸೊ ಇದು ಬಂದು ನಾವು 1 kg ಚಿಕನ್ನ ತಗೊಂಡಿದ್ದೀವಿ. ಚಿಕನ್ ತೊಳೆಯುವಾಗ ಯಾವಾಗಲೂ ಅಷ್ಟೇ, ಸೊ ಈರುಳ್ಳಿನ ಹಾಕ್ಕೊಂಡು ತೊಳೆಯೋದ್ರಿಂದ ಸಿಂಡು ಅಂತ ಹೇಳ್ತಾರಲ್ಲ, ಅದೆಲ್ಲ ಹೊರ್ಟೋಗ್ಬಿಡುತ್ತೆ. ಸೊ ನಮ್ಮನೆ ಯಾವಾಗಲೂ ಅಷ್ಟೇ, ನಮ್ಮಪ್ಪ ಚಿಕನ್ ತಂದಾಗ ತಂದು ಕೊಡಬೇಕಾದ್ರೆ ಹೇಳ್ಬಿಡ್ತಾರೆ, ಈರುಳ್ಳಿ ಹಾಕೊಂಡು ತೊಳೆದ್ಬಿಡಿ ಅಂತ. ಒಂದು ಮಟನ್ ಆದರೂ ಅಷ್ಟೇ, ಚಿಕನ್ ಆದರೂ ಅಷ್ಟೇ. ಸೊ ಅದನ್ನು ಒಂದು 2ರಿಂದ 3 ಸಲ ನೀರಲ್ಲಿ ವಾಶ್ ಮಾಡಿ ಒಂದು ಜಾಲರಿ ಬಟ್ಲಿಗೆ ಹಾಕಿಟ್ಬಿಡ್ತೀವಿ. ಏನಕ್ಕಂದರೆ ಮಾಡೋದು 10 ನಿಮಿಷ ಅಂತ ಇಟ್ಬಿಟ್ರೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೊರ್ಟೋಗುತ್ತೆ. ಸೊ ಆವಾಗ ಗೊಜ್ಜಿಗಾಗಲಿ, ಸಾಂಬಾರ್ಗಾಗಲಿ, ಈ ರೀತಿ ಪಲಾವ್ಗಾಗಲಿ, ಕಬಾಬ್ ಮಾಡೋದಕ್ಕಾಗಲಿ ತುಂಬ ಚೆನ್ನಾಗಿರುತ್ತೆ, ನೀರಿನ ಅಂಶ ಬಿಟ್ಕೊಳ್ಳೋದಿಲ್ಲ. ಸೊ ಹಾಗೆ ಈ ಚಿಕನ್ ಹಾಕಿದ್ಮೇಲೆ ಒಂದು ಸ್ವಲ್ಪ ಅರಿಶಿನದ ಪುಡಿನ ಹಾಕಿ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀವಿ. ಅವ್ರ ಮನೆಗೆ ನಾವು ಆಷಾಢದಲ್ಲಿ ಕರ್ಕೊಂಬರೋಕ್ಕೆ ಹೋದಾಗ chicken biryani ಮತ್ತು ಏನದು ಚಾಪೀಸ್ ಮಾಡಿದರು. ಸೊ ನನಗಂತೂ ಬಿರಿಯಾನಿ ಎಷ್ಟು ಇಷ್ಟ ಆಯಿತು ಅಂದರೆ ನಿಜವಾಗ್ಲೂ ಹೋಟೆಲಲ್ಲೂ ಈ ರೀತಿ ಸಿಗೋದಿಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ನಾವಿವಾಗ ಯಾವ ಥರ ಮಾಡ್ತಾಯಿದ್ದೀವೋ ಅದೇ ರೀತಿ ನೀವು ಮಾಡಿ. ಹಾಗೆ ವೀಡಿಯೋನ ಯಾರು ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ಸೊ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಇವಾಗ ಹಾಗೆ ಚಿಕನ್ ಉಪ್ಪು ಹಿಡಿಯೋದು ಇಲ್ಲಿ ಅಂತೇಳಿ ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀವಿ. ಸೊ ಇವಾಗ ನೀಟಾಗಿ ಚಿಕನು ಉಪ್ಪು ಹಿಡಿಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು. ಹಾಗೆ ನಾನು ಚಕ್ಕೆ ಲವಂಗ ಪೌಡ್ರ್ ಮಾಡಿ ಒಂದೇ ಇಟ್ಕೊಬಿಟ್ಟಿರ್ತೀವಲ್ಲ, ಸೊ ಅದಕ್ಕೆ ನಾನು ಆಡ್ಸೋದಕ್ಕೆ ಹಾಕಿಲ್ಲ, ಇವಾಗ ಹಾಕಿದ್ದೀನಿ, ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ನೆಕ್ಸ್ಟು ಇದಕ್ಕೆ ಒಂದು ನಿಂಬೆಹಣ್ಣು ಹಾಕ್ತಾಯಿದ್ದೀವಿ. ಅಂದರೆ ಪೂರ್ತಿ ಒಂದು ನಿಂಬೆಹಣ್ಣು ಪಾಲು ಪೂರ್ತಿ ಹಿಂಡು ಅದರ ರಸನ ಹಾಕ್ತಾಯಿದ್ದೀವಿ. ಸೊ ನಾನು ಆವಾಗಲೇ ಹೇಳ್ದಂಗೆ ನಾವು ಯಾವ ಥರ ಮಾಡ್ತಾಯಿದ್ದೀವಿ ಅದೇ ರೀತಿ ಮಾಡಿ ನೀವೇ ಕಮೆಂಟ್ಸ್ ಮಾಡ್ತೀರಾ ನಿಜವಾಗ್ಲೂ. ಸೊ ಹೋಟೆಲ್ಗಿಂತ ಸೂಪರಾಗಿತ್ತು ಈ ಪಲಾವು ಅಂತೇಳಿ, ಅಂದರೆ ಬಿರಿಯಾನಿ. ಸೊ ಇವಾಗ ನೆಕ್ಸ್ಟು ನಾವು ಏನು ಮಸಾಲೆನ ರುಬ್ಕೊಂಡಿದ್ದೀವಿ ಆ ಮಸಾಲೆನ ಹಾಕ್ತಾಯಿದ್ದೀವಿ. ಸ್ಫೂರ್ತಿ ಏನು ಮಾಡ್ತಿದ್ಲು ಅಂದರೆ ಸುಮ್ಮನೆ ಅವಳು ಹಾಕ್ತಾನೇ ಇದ್ಲು. ನಾನು ಅವಾಗ ಹೇಳ್ದೆ ಕ್ಯಾಮ್ರಾಗೆ ತೋರಿಸು, ಅವ್ರಿಗೂ ಗೊತ್ತಾಗಬೇಕು, ನೀನು ಸುಮ್ಮನೆ ಹಿಂಗೆ ಎಲ್ಲ ಐಟಮ್ಸ್ ಹಾಕೊಂಡು ಹೊರ್ಟೋಗ್ಬಿಟ್ರೆ ಅವ್ರಿಗೆ ಗೊತ್ತಾಗೋದಿಲ್ಲ ಅಂತ. ಸೊ ಆಮೇಲೆ ಒಂದೊಂದು ಸಲ ತೋರಿಸ್ತಾ ಇದ್ಲು, ಇನ್ನೊಂದೊಂದು ಸಲ ಮರ್ತ್ಕೊಬಿಡ್ತಾಯಿದ್ಲು. ಇವಾಗ ಮಸಾಲೆನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಆಹಾ, ಗಮನ ಎಷ್ಟು ಚೆನ್ನಾಗಿ ಬರ್ತಿತ್ತು ಫ್ಲೇವರು ಅಂದರೆ ನಿಜವಾಗ್ಲೂ. ಸೊ ಇವಾಗ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ನಾನು ಯಾವಾಗಲೂ ಪಲಾವ್ ಮಾಡಿದ್ರೆ ರೆಡ್ ಕಲರ್ ಇರುತ್ತೆ. ಸೊ ಪಲಾವ್ ಪೌಡ್ರ್ ತರಿಸ್ಕೊಂಡು ಮಾಡಿಬಿಡ್ತೀನಿ. ಸ್ಫೂರ್ತಿ ಬಿರಿಯಾನಿನ ಇದೇ ರೀತಿ ಅಂತೆ ಮಾಡೋದು ಯಾವಾಗಲೂ. ಬಿರಿಯಾನಿ ಪೌಡ್ರನ್ನ ತಂದು ಮಾಡಿದ್ದೀವಿ. ಹಾಗೆ ಈಗ ಒಂದು ಸ್ವಲ್ಪ ಮೊಸರನ್ನ ಹಾಕ್ತಾಯಿದ್ದೀವಿ. ನಮ್ಮನೇನು ಹಸು ಇಲ್ವಲ್ಲ, ಸೊ ನಾವು ಯಾವಾಗಲೂ ಬೇಕ್ರಿ ಮೊಸರನ್ನೇ ಯೂಸ್ ಮಾಡೋದು. ಹಂಗೂ ಸ್ಫೂರ್ತಿ ಇದನ್ನೆಲ್ಲ ಈ ರೀತಿ ವೀಡಿಯೋ ಮಾಡಿದ್ರೆ ಏನು ಅಂದ್ಕೊಳ್ಳಲ್ಲ ಅಂತ ಹೇಳ್ತಿದ್ವು. ಇನ್ನೇನು ಬೇಕ್ರಿದು ಇದೇ ರೀತಿ ಅಲ್ವ ಯೂಸ್ ಮಾಡೋದು ಅಂತ ಹೇಳಿದೆ. ಹಾಗೆ ಇವಾಗ ನೆಕ್ಸ್ಟ್ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನು ಗರಂ ಮಸಾಲೆನ ಹಾಕ್ತಾಯಿದ್ದೀವಿ. ಅರ್ಧ ಟೀ ಸ್ಪೂನ್ ಅಂದರೆ ಇದು ಸ್ಪೂನು ಸ್ವಲ್ಪ ದೊಡ್ಡದಿದೆ, ಅದಕ್ಕೋಸ್ಕರ ನೀವು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಚಿಕ್ಕ ಸ್ಪೂನ್ ಆದರೆ. ನೆಕ್ಸ್ಟ್ ಇವಾಗ ಇದಕ್ಕೆ ನಾವು ಮಸಾಲೆ ಪೌಡ್ರು ಅಂದರೆ ತೇಜು ಬಿರಿಯಾನಿ ಮಸಾಲೆ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀವಿ. ಸೊ ನಮ್ಮನೆ ಯಾವಾಗಲೂ ತೇಜುನೇ ಯೂಸ್ ಮಾಡೋದು. ತೇಜು ಬಿಟ್ಟರೆ MTR, ಅದು ಬಿಟ್ಟರೆ ಇನ್ಯಾವುದು ಯೂಸ್ ಮಾಡಲ್ಲ. ಸೊ ಊರಲ್ಲಾದರೆ ನಾನು ಗಣೇಶ ಪುಳಿಯೋಗರೆನೇ ಜಾಸ್ತಿ ಯೂಸ್ ಮಾಡೋದು, ಏನಕ್ಕಂದರೆ ಅವರು ಯಾವಾಗಲೂ ಅದನ್ನೇ ತರ್ತಾರೆ, ಅದಕ್ಕೋಸ್ಕರ. ಸೊ ತೇಜು ಬಿರಿಯಾನಿ ಮಸಾಲೆ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀವಿ. ಸೊ ತುಂಬ ಚೆನ್ನಾಗಿರುತ್ತೆ ಇದು, ನೀವು ಒಂದು ಸಲ ಟ್ರೈ ಮಾಡಿ. ಅಂದರೆ ನೀವು ತೇಜು ಇಷ್ಟಪಟ್ಟರೆ ತೇಜು ಬಿರಿಯಾನಿ ಪೌಡ್ರನ್ನೇ ತಗೊಳ್ಳಿ, ಬೇಡ ಅಂತೇಳಿದ್ರೆ ಬೇರೆದನ್ನೇ ತಗೊಳ್ಳಿ. ಇವಾಗ ತೇಜು ಬಿರಿಯಾನಿ ಪೌಡ್ರನ್ನ ಹಾಕಿ ನೀಟಾಗಿ ಒಂದು ಸಲ ಎಲ್ಲನೂ ಮಿಕ್ಸ್ ಮಾಡಿ ನೀರನ್ನ ಹಾಕ್ತಾಯಿದ್ದೀವಿ. ಇವಾಗ ನೀರನ್ನ ಹಾಕಿ ಕ್ಲೋಸ್ ಮಾಡ್ತಾಯಿದ್ದೀವಿ. ಏನಕ್ಕಂದರೆ ಇವಾಗ ಇದು ಒಂದು 2 ಕುದಿ ಕುದಿಬೇಕು. ಹಾಗೆ ಇವಾಗ ಇದಕ್ಕೆ ಸ್ವಲ್ಪ ಸಾಂಬಾರು ಸೊಪ್ಪನ್ನ ಹಾಕ್ತಾಯಿದ್ದೀವಿ. ನಾನು ಲಾಸ್ಟಲ್ಲಿ ಹಾಕೋಣ ಅಂತ ಹೇಳ್ದೆ, ಸ್ಫೂರ್ತಿ ಲಾಸ್ಟಲ್ಲಿ ಬೇಡ, ಈ ಥರನೇ ಮಾಡೋಣ ಚೆನ್ನಾಗಿರುತ್ತೆ, ನಾನು ಯಾವಾಗಲೂ ಇದೇ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ಅದು ಕುದಿ ಬರೋಕ್ಕಿಂತ ಮುಂಚೆನೇ ಸಾಂಬಾರು ಸೊಪ್ಪನ್ನ ಹಾಕಿ ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ಇವಾಗ ಇದು ನೀಟಾಗಿ ಕುದಿ ಬಂದಿದೆ. ನೆಕ್ಸ್ಟ್ ಇವಾಗ ಇದಕ್ಕೆ ನಾವು ಅಕ್ಕಿನ ಹಾಕಬೇಕು. ನಾವು ಬಂದು ಇಲ್ಲಿ BT rice ಅಕ್ಕಿನ ತಗೊಂಡಿದ್ದೀವಿ. ಯಾವ ಅಕ್ಕಿ ಆದರೂ ಆಗುತ್ತೆ, ಸೊಸೈಟಿ ಅಕ್ಕಿ ಆದರೂ ಆಗುತ್ತೆ. ಸೊ ನಿಮ್ಮನೆ ಯಾವುದಿದೆ ಅದಾಗುತ್ತೆ. ಇವಾಗ ಅಕ್ಕಿನ ಒಂದು ಹಾಕೋದು 2 ನಿಮಿಷ ಅಂತ ನೀರಿನಲ್ಲಿ ನೆನೆ ಹಾಕಿದ್ದೀವಿ. ಅದನ್ನು ನೆನೆ ಹಾಕಿದ್ಮೇಲೆ ಅದನ್ನು ನೀಟಾಗಿ ವಾಶ್ ಮಾಡಿ ಇವಾಗ ಅದನ್ನು ಹಾಕ್ತಾಯಿದ್ದೀವಿ. ಸೊ ಯಾವಾಗಲೂ ಅಷ್ಟೇ BT rice ಅಕ್ಕಿನೇ ಬೇಕು ಅಂತ ಏನಲ್ಲ, ಯಾವುದಾದ್ರೂ ಆಗುತ್ತೆ. ಸೊ ಟೇಸ್ಟ್ ಚೆನ್ನಾಗಿರಬೇಕು ಅಷ್ಟೇ. ಇವಾಗ ಅಕ್ಕಿನ ಹಾಕಿ ಒಂದ್ಸಲ ಈ ರೀತಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ಮತ್ತೆ ಪ್ಲೇಟ್ನ ಕ್ಲೋಸ್ ಮಾಡ್ತಾಯಿದ್ದೀವಿ. ಏನಕ್ಕಂದರೆ ಮತ್ತೆ ಒಂದು 2 ಕುದಿ ಕುದಿಬೇಕು ಇದು, ಅದಕ್ಕೆ. ಇವಾಗ ನೀವು ನೋಡ್ತಾ ಇರ್ಬೋದು. ಸೊ ಇವಾಗ ಇದು ಕುದಿ ಬಂದಿದೆ, ನೀಟಾಗಿ ಎಲ್ಲ ಫ್ರೈ ಆಗ್ತಿದೆ. ನೆಕ್ಸ್ಟ್ ಇವಾಗ ಒಂದು 5 ನಿಮಿಷ ಇದೇ ರೀತಿ ಬೇಯೋದಕ್ಕೆ ಬಿಟ್ಬಿಡಬೇಕು. ಅದಾದಮೇಲೆ ಉರಿನ ಕಮ್ಮಿ ಮಾಡಬೇಕು. ಸೊ ಇವಾಗ ಒಂದು 5 ನಿಮಿಷ ಆಯಿತು. ಇವಾಗ ನೀವು ನೋಡ್ತಿರ್ಬೋದು ಆಲ್ಮೋಸ್ಟ್ ಅಕ್ಕಿ ಅರ್ಧ ಭಾಗ ಬೆಂದಿದೆ. ಸೊ ಇನ್ನೊಂದು ಸ್ವಲ್ಪ ಬೆಂದ ಮೇಲೆ ಏನು ಮಾಡಬೇಕಪ್ಪ ಅಂದರೆ ಹೇಳ್ತೀನಿ, ವೀಡಿಯೋನ ಸ್ಕಿಪ್ ಮಾಡಬೇಡಿ ನೋಡಿ. ಇಬ್ಬರು ಡೈರೆಕ್ಟಾಗಿ ವಾಯ್ಸ್ ಕೊಟ್ಕೊಂಡು ಮಾತಾಡೋಣ ಅಂತಲೇ ಪ್ಲ್ಯಾನ್ ಇದ್ದಿದ್ದು. ಆದರೆ ಅಪ್ಪ ಅಮ್ಮ ಪಾಪ ಎಲ್ಲ ಮನೇಲೇ ಇದ್ರಲ್ಲ, ಸೊ ಅದು ಅಲ್ಲದೆ TV ಬೇರೆ ಹಾಕ್ಕೊಂಡಿದ್ರು. ನಾವು ಮಾಡ್ತಾಯಿದ್ದಿದ್ದು ಸಂಜೆಲಿ ಅಲ್ವಾ, ಅದಕ್ಕೆ ಬೇಡ ಅಂತೇಳಿ ವೀಡಿಯೋನ ಮಾಡಿಕೊಂಡು ಈ ರೀತಿ ವಾಯ್ಸ್ನ ಕೊಡ್ತಾಯಿದ್ದೀನಿ. ಸೊ ಇದಾದಮೇಲೆ ನಾನು ಚಾಪೀಸ್ನ ಮಾಡಿದೆ, ಅದು ನಾಳೆ ವೀಡಿಯೋದಲ್ಲಿ ಅಪ್ಲೋಡ್ ಆಗುತ್ತೆ. ಸೊ ಅದು ಕೂಡ ತುಂಬ ಚೆನ್ನಾಗಿರುತ್ತೆ ರೆಸಿಪಿ.
ಇವಾಗ ಅಕ್ಕಿ ಅರ್ಧ ಭಾಗ ಬೆಂದಿದೆ. ಸೊ ಇವಾಗ ಏನು ಮಾಡಬೇಕಪ್ಪ ಅಂದರೆ ಉರಿನ ಕಮ್ಮಿ ಮಾಡಿಬಿಡ್ಬೇಕು. ಹಾಗೆ ಇವಾಗ ನೀವು ನೋಡ್ತಾ ಇರ್ಬೋದು, ಸೊ ಆಲ್ಮೋಸ್ಟ್ ಇವಾಗ ಇದು ಆಗಿದೆ. ನೆಕ್ಸ್ಟ್ ಇವಾಗ ಇದನ್ನು ಕ್ಲೋಸ್ ಮಾಡಿ ಒಂದು ದಪ್ಪ ಪಾತ್ರೆಯಲ್ಲಿ ಇಲ್ಲ ಈ ರೀತಿ ಬೋಸಿಲಿ ನೀರನ್ನ ತುಂಬಿ ಕ್ಲೋಸ್ ಮಾಡಿ ಬಿಟ್ಬಿಡಬೇಕು ಒಂದು 5ರಿಂದ 10 ನಿಮಿಷ. ಸೊ ಇದು ಇವಾಗ ಬಿರಿಯಾನಿ ರೆಡಿ ಆಯಿತು. ನಿಜವಾಗ್ಲೂ ಟೇಸ್ಟ್ ಯಾವ ರೀತಿ ಇತ್ತು ಅಂದರೆ ನಾನು ಆವಾಗಲೇ ಹೇಳ್ದಂಗೆ ಕಮೆಂಟ್ಸ್ ಮಾಡ್ತೀರಾ ನೀವೇ ಯಾವ ರೀತಿ ಬಂತು ಅಂತೇಳಿ. ಸೊ ನಮ್ಮನೆ ರೈಸ್ ಕಮ್ಮಿ ಪೀಸ್ ಜಾಸ್ತಿ ಅನ್ನೋಂಗೆ 1 kgಗೆ 3 ಪಾವು ಅಕ್ಕಿನ ಹಾಕಿದ. ಸೊ ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಹಾಗೆ ಅಣ್ಣ ಚಿಕನ್ನ ಸ್ವಲ್ಪ ಅವನೇನು ಮಾಡಿದ್ದ ಪಲಾವ್ಗೆ ಅಂತ ಹೇಳಿಲ್ಲ, ನಾರ್ಮಲಾಗಿ ಚಿಕನ್ನ ಯಾವ ರೀತಿ ಕತ್ತರಿಸ್ಕೊಂಡು ಬರ್ತಾರೆ ಆ ರೀತಿ ತೊಗೊಂಡು ಬಂದ್ಬಿಟ್ಟಿದ್ದ. ಸೊ ಪೀಸು ಸ್ವಲ್ಪ ದಪ್ಪ ದಪ್ಪನೇ ಇತ್ತು, ಆದರೂ ಪರವಾಗಿಲ್ಲ, ಟೇಸ್ಟು ತುಂಬ ಚೆನ್ನಾಗಿತ್ತು. ಯಾವ ರೀತಿ ಇತ್ತು ಅಂದರೆ ಸೊ ಹೇಳೋದಕ್ಕೆ ಆಗೋದಿಲ್ಲ, ನೀವೇ ಟ್ರೈ ಮಾಡಿ ಆಮೇಲೆ ನೀವೇ ಕಮೆಂಟ್ಸ್ ಮಾಡ್ತೀರಾ. ಸೊ ಅದಾದಮೇಲೆ ಎಲ್ಲ ಆದಮೇಲೆ ಅದಕ್ಕೆ ನಾನಿಬ್ಬರು ಹಾಕ್ಕೊಂಡು ಬ್ಯಾಟಿಂಗ್ ಮಾಡ್ದೆ. ನನಗೆ ಯಾವಾಗಲೂ ಈ ರೀತಿ ಚಿಕ್ಕ ಚಿಕ್ಕ ಪ್ಲೇಟಲ್ಲಿ ತಿನ್ನೋದಂದರೆ ತುಂಬ ಇಷ್ಟ. ಸೊ ಆವಾಗಲೇ ನಾವು ಮಸಾಲೆನ ರುಬ್ಬಬೇಕಾದ್ರೆ ಒಂದು ಪ್ಲೇಟ್ನ ತೋರಿಸಿದ್ವಲ್ಲ, ಅದನ್ನು ಮಸಾಲೆ ರುಬ್ಬೇಕಾದ್ರೆ ಅಲ್ಲೇ ಇತ್ತು. ಸೊ ಅದಾದಮೇಲೆ ಮನೆ ಪೂರ್ತಿ ಹುಡುಕ್ತು, ಅದು ಸಿಗಲೇ ಇಲ್ಲ. ನಿಜವಾಗ್ಲೂ ಅದು ಎಲ್ಲಿ ಇಟ್ಟಿದ್ದೀವಿ ಅಂತ ನೆನಪೇ ಆಗ್ತಿಲ್ಲ. ತಿನ್ನೋಕ್ಕಿಂತ ಮುಂಚೆ ಆ ಪ್ಲೇಟಲ್ಲೇ ಹಾಕೊಳ್ಳೋಣ ಅಂತೇಳಿ ಮನೆಯೆಲ್ಲ ಹುಡುಕ್ತು, ಆದರೆ ಅದು ಸಿಗಲೇ ಇಲ್ಲ. ಆಮೇಲೆ ಸರಿ ಅಂತೇಳಿ ಹೊಟ್ಟೆ ಬೇರೆ ಹಸಿತೈತಲ್ಲ, ಆಲ್ರೆಡಿ 8:30 8:45 ಆಗ್ಬಿಟ್ಟಿತ್ತು. ಫಸ್ಟು ತಿನ್ನೋಣ ಬೆಳಗ್ಗೆ ನೋಡೋಣ ಅಂತ ಹೇಳ್ಬಿಟ್ಟು ಸೊ ಚಿಕ್ಕದು ಪ್ಲೇಟ್ ಯಾವುದಾದ್ರೂ ಸರಿ ಅಂತೇಳಿ ಇದಕ್ಕೆ ಹಾಕ್ಕೊಂಡೆ. ಸೊ ನಿಜವಾಗ್ಲೂ ಬಿರಿಯಾನಿ ತುಂಬ ಚೆನ್ನಾಗಿತ್ತು. ನಿಮಗೇನಾದರೂ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಸೊ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಇದೇ ರೀತಿ ಹೊಸ ಹೊಸ ರೆಸಿಪಿಗಳನ್ನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ರೆಸಿಪಿಗಳ ಜೊತೆಗೆ ನಮ್ಮ ವೀಡಿಯೋಸಲ್ಲಿ ಬ್ಲಾಗ್ ಕೂಡ ಇರುತ್ತೆ ಡೈಲಿ. ಸೊ ಕೆಲವೊಂದು ಸಲ ಬ್ಲಾಗ್ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿದಾಗ ಈ ರೀತಿ ರೆಸಿಪಿಗಳನ್ನ ಹೇಳ್ಕೊಡ್ತೀನಿ. So thank you.